ಎಲ್ರಿಗೂ ನಮಸ್ಕಾರ. ಎಲ್ಲರೂ ಸಮಷ್ಟಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವದ ವಿಡಿಯೋಗಳನ್ನು ತುಂಬ ಚೆನ್ನಾಗಿ ನೋಡಿದ್ರಿ, ಪ್ರೋತ್ಸಾಹ ಮಾಡಿದ್ರಿ, ಎಲ್ರಿಗೂ ಧನ್ಯವಾದ. ಈಗ ನಾವು ಎಲ್ಲರೂ ಸಮಷ್ಟಿಯ ಇಪ್ಪತ್ತೈದನೇ ವಾರ್ಷಿಕೋತ್ಸವಕ್ಕೆ ನಾಟಕ ಮಾಡಿದ್ವಿ, ರಿಹರ್ಸಲ್ ಮಾಡಿದ್ವಿ, ಸೆಟ್ ತಂದ್ವಿ, ಸೆಟ್ ವಾಪಸ್ ಎತ್ತಿಟ್ವಿ ಅಲ್ವಾ. ಎಲ್ರಿಗೂ ತುಂಬ ಸುಸ್ತಾಗಿದೆ. ಈಗ ಏನು ಪ್ರೋಗ್ರಾಮು ಅಂತಂದರೆ, ನಾವು ಸಮಷ್ಟಿಲಿ ರೆಗ್ಯುಲರಾಗಿ ವರ್ಷಕ್ಕೊಮ್ಮೆ ಭೇಟಿ ಆಗ್ತೀವಿ. ವರ್ಷಕ್ಕೊಮ್ಮೆ ಒಂದು ಕಡೆ ಸೇರಿ ಎಲ್ಲ ತಂಡದವರು ಸೇರಿ ಊಟ ಮಾಡ್ತೀವಿ, ನಮ್ಮ ಮನೇಲಿ ಅಥವಾ ಯಾರ ಮನೇಲೋ ಆರ್ಗನೈಸ್ ಮಾಡ್ತಾರೆ ಅಲ್ಲಿ. ಈ ಕಳೆದ ಮೂರು ವರ್ಷದಿಂದ ನಮ್ಮ ಮನೇಲೇ ನಾವು ಊಟ ಹಮ್ಕೋತಾ ಇದ್ದಿದ್ದು ಸಮಷ್ಟಿದು. ಈ ವರ್ಷ ಇಪ್ಪತ್ತೈದನೇ ವರ್ಷದ್ದು ಬೇರೆ ಇದೆ, ಜೊತೆಗೆ ಎಲ್ಲ ಸೀನಿಯರ್ಸು ಅವರೆಲ್ಲ ಒಟ್ಟಾಗೋ ಚಾನ್ಸಸ್ ಇದೆ, ಸಾಧ್ಯತೆ ಇದೆ. ಸುಮಾರು ಒಂದು ನೂರು ನೂರ ಇಪ್ಪತ್ತು ಜನ ಬರ್ತಾರೆ. ಹಾಗಾಗಿ ಈ ಸರಿ ನಮ್ಮ ಮನೇಲಿ ಮಾಡೋದು ಬೇಡ, ತೋಟದಲ್ಲಿ ಮಾಡೋಣ ಈ ಗೆಟ್ ಟುಗೆದರ್ನ ಅಂಥೇಳಿ. ಈ ಗೆಟ್ ಟುಗೆದರಲ್ಲಿ ಏನು ಮಾಡ್ತೀವಿ ಅಂದರೆ, ಸಮಷ್ಟಿಯ ಎಲ್ಲ ಕಲಾವಿದರು, ಎಲ್ಲ ಸದಸ್ಯರು ಬರ್ತಾರೆ. ಬಂದು ಒಬ್ಬೊಬ್ಬರು ಬರೋಕ್ಕೆ ಮುಂಚೆನೇ ಯಾವ್ಯಾವ ಅಡುಗೆ ಮಾಡ್ತೀವಿ ಅಂತ ಒಪ್ಕೊಂಡಿರ್ತಾರೆ. ಇದನ್ನು ನಮ್ಮ ಪೂಜಾರ್ ಸರ್, ರವೀಂದ್ರ ಪೂಜಾರ್ ಸರು, ನಮ್ಮ ತಂಡದ ಮುಖ್ಯಸ್ಥರು, ಎಲ್ಲ ಎಲ್ಲರಿಗೂ ಎಲ್ಲರ ಕಡೆಯಿಂದನೂ ಏನೇನು ಬೇಕು, ಏನೇನು ಮಾಡ್ತೀರಾ ಅಂತ ಎಲ್ಲ ಮಾಹಿತಿ ಸಂಗ್ರಹ ಮಾಡಿಕೊಂಡು ಅವ್ರಿಗೇನು ಬೇಕು ಅದನ್ನೆಲ್ಲ ಒದಗಿಸ್ತಾರೆ. ನಮ್ಮ ಕ ಕೆಲಸ ಏನಂದ್ರೆ, ಇಲ್ಲಿ ನಮ್ಮ ತೋಟದ ಜಾಗ ಕೊಡ್ತೀವಿ, ಆಮೇಲೆ ಒಂದಷ್ಟು ಪಾತ್ರೆಗಳನ್ನೆಲ್ಲ ನಾವು ಇದು ಮಾಡ್ತೀವಿ. ಆಮೇಲೆ ಒಲೆ ಬೇಕು, ಒಲೆನ ನಮ್ಮ ಹಸ್ಬೆಂಡ್ ಪರಮ್ ಅವರು ಅದನ್ನು ರೆಡಿ ಮಾಡ್ತಾರೆ. ಆಮೇಲೆ ಇಲ್ಲಿ ಊಟದಲ್ಲಿ ವೆಜ್ ಮತ್ತು ನಾನ್ ವೆಜ್ ಎರಡೂ ಇರುತ್ತೆ. ಅಣ್ಣ ಅವರು ಹೋಗಿ ಈಗ ಚಿಕನ್ ತೊಗೊಂಬರ್ತಾರೆ ಬೆಳಗ್ಗೆಗೆ. ನಾನು ಈ ಒಂದು ಗೆಟ್ ಟುಗೆದರಲ್ಲಿ ಎಣ್ಣೆಗಾಯಿ, ಅಂದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಫೇಮಸ್ ಅಲ್ವಾ ಬದನೆಕಾಯಿ ಎಣ್ಣೆಗಾಯಿ, ಅದನ್ನು ನಾನು ಮಾಡ್ತಿದ್ದೀನಿ. ಆಮೇಲೆ ಉಳ್ಳಾಗಡ್ಡಿ ಚಟ್ನಿ ಅಂತೇಳಿ ಒಂದು ಮಾಡ್ತಾರೆ, ಆ ರೆಸಿಪಿ ಮಾಡ್ತಿದ್ದೀನಿ. ಜೊತೆಗೆ ಕೋಸಂಬರಿ, ಇದು ಮೂರನ್ನು ನಾವು ಒಪ್ಕೊಂಡಿದ್ದೀನಿ. ಇನ್ನು ಬೇರೆ ಬೇರೆ ಕಲಾವಿದರು, ಬೇರೆ ಬೇರೆ ನಮ್ಮ ಸದಸ್ಯರು ಬೇರೆ ಬೇರೆ ಐಟಮ್ಗಳನ್ನು ಮಾಡ್ತಾರೆ. ಈ ಸದ್ಯಕ್ಕೆ ಸಂಜೆ ಆಗಿದೆ, ಇವತ್ತು ಶನಿವಾರ, ಇವತ್ತು ಇಪ್ಪತ್ತೊಂದನೇ ತಾರೀಕು. ನಾವು ಬೇಗ ಬಂದು ಬರೋಣ ಅಂಥೇಳಿ ಬೇಗ ಬಂದಿದ್ದೀವಿ. ಬಂದ್ಬಿಟ್ಟು ಇಲ್ಲಿ ಪಾತ್ರೆಗಳನ್ನೆಲ್ಲ ಇಟ್ಟು ಕಸ ಗುಡಿಸಿ ಏನೇನಿದೆ ಅದು ಮಾಡ್ಕೋತೀವಿ. ಒಂದಷ್ಟು ಜನ ಸಂಜೆನೆ ಬರೋರಿದ್ದಾರೆ ನಮ್ಮ ಗೆಳೆಯರು, ಸಮಷ್ಟಿ ಗೆಳೆಯರು. ಮತ್ತು ನಾಳೆ ಮಿಕ್ಕಿದವರೆಲ್ಲ ನಾಳೆ ಭಾನುವಾರ ಬೆಳಗ್ಗೆ ಬರ್ತಾರೆ, ಬಂದು ಎಲ್ಲ ಅಡುಗೆ ಮಾಡ್ತಾರೆ. ಫುಲ್ ಈಗ ನಾಳೆ ಬ್ಯುಸಿಯಾಗಿರುತ್ತೆ. ಸೊ ಮೊದಲನೇ ಸ್ಟೆಪ್ಪು, ನಮ್ಮ ಕಾರಲ್ಲಿ ಪಾತ್ರೆಗಳನ್ನೆಲ್ಲ ಹೇರ್ಕೊಂಡು ಬಂದಿದ್ದೀವಿ. ಸೊ ಪಾತ್ರೆಗಳು ಒಂದಿಷ್ಟು ತೊಗೊಂಡೋಗಿ ಇಟ್ಟಿದ್ದೀವಿ, ಹಾಸಿಗೆ ಕೂಡ ತಂದಿದ್ದೀವಿ ಒಂದಿಷ್ಟು, ಎಲ್ಲ ಪಾತ್ರೆಗಳು ತಗೊಳಪ್ಪಣ.
ಕೊಡಿ, ನಾನು ಎತ್ತಿರ್ತೀನಿ.
ನನ್ನ ಮಕ್ಕಳು ಕೂಡ ಸಹಾಯ ಮಾಡ್ತಿದ್ದಾರೆ. ಹಾಂ, ಇಷ್ಟು ಇದಾಗಲ್ಲ ಬಿಡು, ಓಕೆನಾ?
ಆಗತ್ತೆ.
ಹ್ಞೂ ತಗೋ ಗೌರಿ. ಹ್ಞೂ, ಇವರು ಇವಾಗಲಿಂದನೇ ನಮ್ಮ ಜೊತೆಗೆ ಸೇರಿ ಸೆಟ್ ಗಿಟ್ಟೆಲ್ಲ ಎತ್ತಾಕ್ತಾರೆ. ಈಗ ಪಾತ್ರೆ ಎತ್ತಾಕ್ತಾ ಇದ್ದಾರೆ. ಹ್ಞೂ,
ಒಲೆ ಬೇಕಾರೆ ನೀವು ತರದೇ ಇರೋ ಎರಡು ಒಲೆ ಇರೋದು ನಮ್ಮ ಮನೇಲಿ ಇದೆ, ನಾನೇ ಕೊಡ್ತೀನಿ ಒಲೆ.
ಏನಮ್ಮ?
ಹೌದಾ?
ಎರಡು ದೊಡ್ಡ ದೊಡ್ಡ ಪಾತ್ರೆ ಮಾಡು ಅಂತೆ, ಒಲೆ ನಾನೇ ಕೊಡ್ತೀನಿ.
ಇದು
ಆದರೆ ಸ್ಟವ್ ಬೇಕು ಬೇಕು.
ಹಾಂ ಹಾಂ
ಆಯ್ತು, ನಾನು ಹೋಗಿ ಬಾಡಿಗೆ ಥರ ಬಂದು ಅದೇ ಬಾಡಿಗೆ ನಿಮ್ಗೆ ಕೊಡ್ತೀನಿ.
ಹಾಂ ಬೇಡ, ನಿನ್ನ ಬಾಡಿಗೆ ಕೊಡಬೇಡ.
ಏ ಇಲ್ಲ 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 ಇಲ್ಲ.
ನಿಮ್ಮ ಅಮ್ಮ ನಮ್ಗೆ ಚೆನ್ನಾಗಿ ಪರಿಚಯ ಶಿವಾಕ.
ಹೌದಾ?
ಮನೆ ಹಲಸಿನಣ್ಣು ಮ ಪರಂಗಿ ಹಣ್ಣೆಲ್ಲ ಕೊಟ್ಟು ಕಳ್ಸಿದ್ನಲ್ಲ.
ಹೌದಾ? ಹಾಂ ಹಾಂ ಹಾಂ
ಹಾಂ, ನಮ್ಮ ಮನೆ ಈ ಮನೆ ಬಿಟ್ಟು ಆ ಮುಂದೆ ಜೆ ಜೆ ಸಿ ಬಿ tractor ನಿಂತದಲ್ಲ ಆ ಮನೆ.
ಹ್ಞೂ ಹ್ಞೂ ಹೌದಾ? ಹಾಂ,
ಹಾಂ, ಜೆ ಸಿ ಬಿ.
ಹಾಂ, ಆ ಮನೆ ನಮ್ಮದು.
ಕೊಡಿ.
ಹಾಂ,
ಓಹೋ
ನಾನೇ ಕೊಡ್ತೀನಿ ಒಲೆನ, ನೀವೇನು ತರಕ್ಕೆ ಹೋಗ್ಬೇಡ್ರಿ. ಏನೋ ಪಾತ್ರೆ ಬೇಕಾದ್ರೂ ನಾನೇ ಕೊಡ್ತೀನಿ, ಇಸ್ಕೊಳ್ರಿ.
ಅಬ್ಬಾ, ತುಂಬ thanks.
ಓಹೋ, ನೋಡಿ ನೋಡಿ, ನಮ್ಮ ಹಳ್ಳಿ ಕಡೆ ಇನ್ನ ಎಂಥ ಸಂಬಂಧ ಉಳಿದಿದೆ ಅಂದ್ರೆ, ಇವತ್ತು ನೋಡ್ತಿರೋದು ನಾನು ಆಂಟಿನ, ನಮ್ಮ ಅತ್ತೆಗೆ ಪರಿಚಯ ಅಂತೆ.
ಹ್ಞೂ ಹಾಂ ಹಾಂ
ಇವರು ನಾವು ಮಾತಾಡೋದು ಕೇಳಿಸ್ಕೊಂಡು ನಿಮ್ಗೆ ಒಲೆ ಬೇಕಾದ್ರೆ ಬಾಡಿಗೆ ತರಬೇಡಿ, ನನ್ನ ಹತ್ರ ಇದೆ ಬಳಸ್ಕೊಳ್ಳಿ, ಪಾತ್ರೆನೂ ಬೇಕಂದ್ರೆ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ತುಂಬಾ thanks aunty. ನಾಳೆ
ಏನು ಆಂಟಿ ಹೆಸರು?
ಗೌರಮ್ಮ.
ಗೌರಮ್ಮ.
ಗೌರಮ್ಮನವರು,
ಎಲ್ಲೋಗಿದ್ರಿ?
ಹಾಲು ಹಾಕಕ್ಕೆ ಹೋಗಿದ್ದೆ.
ಎಷ್ಟು ಸಾವೆ?
ಎರಡು
ಎಷ್ಟು ಕರಿತೀರಿ ಅಲ್ಲ?
ಒಂದು ಬೆಳಗ್ಗೆ ಹೊತ್ತು ಒಂದು ಹತ್ತು ಒಂಬತ್ತು ಲೀಟ್ರ್ ಆಯ್ತದೆ. ಇಷ್ಟೊತ್ತಲ್ಲಿ ಒಂದೇ ಸಹ ಒಂದು ಆರು ಲೀಟ್ರ್ ಏಳು ಲೀಟ್ರ್ ಆಯ್ತದೆ.
ಎಲ್ಲ ಒಂದು ಹದಿನೈದು ಲೀಟ್ರಾ?
ಹ್ಞೂ
ಪರವಾಗಿಲ್ಲ.
ನಿಮ್ಮ ಕಿವಿ ಒಲೆ ತುಂಬ ಚೆನ್ನಾಗಿದೆ.
ಮಗಳವು ಚಿಕ್ಕದಾಗವೆ ಅಂತ ಮಗಳವು ಇಕ್ಕೊಂಡಿದ್ದೀನಿ.
ಹೌದಾ? ಹ್ಞೂ ಹ್ಞೂ ಹ್ಞೂ
ನಿಮ್ಮ ಅತ್ತೆ ಬಂದಾಗೆಲ್ಲ ನಮ್ಮ ಯಜಮಾನ್ರಿಗೆ ಕಾಲು ಏಟಾಗ್ಬಿಟ್ಟದೆ, ಬಂದಾಗೆಲ್ಲ ಬರ್ತಾರೆ ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ ಸರಿ ಸರಿ. ನಾವು ಇವಾಗ ಒಲೆ ತರಕ್ಕೆ ಅರೋಳಿಗೆ ಹೋಗೋಣ ಅಂತಿದ್ರು, ಮತ್ತಂದ್ರೆ ನಿಮ್ಮ ಹತ್ರ ಇದೆಯಾ ಪಕ್ಕಾ?
ಹಾಂ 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 ಕೊಡ್ತೀನಿ ನಾನು.
ಹೌದಾ?
ಹ್ಞೂ
ಹ್ಞೂ ಬಾ ಕಿಶು, ತಗೊಂಡ್ ಬಾ, ಇದು ಬೆಡ್ಶೀಟ್ ತಗೊಂಡ್ ಬಾ. ತಗೋ, ಅದು ಬೇಡ, ಭಾರ ಇದೆ ನಿಂಗೆ ಆಗಲ್ಲ,
ನನಗೆ ಆ ಪಾತ್ರೆ ತರ್ತೀನಿ.
ತಗೋ, ಆದ್ರೆ ಸಾಧ್ಯ ಆದ್ರೆ. ಇದರಲ್ಲಿ ನಾನು ರೆಸಿಪಿ ಮಾಡಕ್ಕೆ ಬೇಕಾದಂಥ ಐಟಮ್ಸ್ ಎಲ್ಲ ಹಾಕೊಂಡು ಬಂದಿದ್ದೀನಿ ಬೆಂಗಳೂರಿಂದ.
ಇದೇ ರೆಸಿಪಿ ಹಿಂಗೆ ಮಲಗಿದೆ. ಲವ್ ಯಾಕಂಗೆ ಮಲಗಿದೆ ಅಲ್ಮ?
ನಮ್ಮ ಕರಿಯ ಅದಕ್ಕೆ ಪಾತ್ರೆಗಳೆಲ್ಲ ಇಲ್ಲೇ ಇರಲಿ, ಒಳಗಡೆ ಒಂಚೂರು ಧೂಳೆಲ್ಲ ಇರುತ್ತಲ್ಲ, ಕಸ ಗುಡಿಸಿ ಆಮೇಲೆ ಪಾತ್ರೆಗಳನ್ನೆಲ್ಲ ತಗೊಂಡೋಗೋಣ. ಕಸ ಗುಡಿಸುವ ಪ್ರೋಗ್ರಾಮ್. ಬರ್ರಿ ಕಿಶು, ಕ್ಲೀನ್ ಮಾಡೋಣ. ನೋಡಿ, ತೋಟದ ಮನೆಗಳು ಅಂದರೆ ಸುಮ್ಮನೆ ಇರಲ್ಲ, ಫ್ರೆಶ್ ಆಗಿ ಕ್ಲೀನಾಗಿ ಯಾವತ್ತೂ ಇರಲ್ಲ. ತೋಟದಲ್ಲಿ ಒಂದಷ್ಟು ರಾಗಿ ಬೆಳೆದಿದ್ರು ನಮ್ಮ ಅತ್ತೆ ಮಾವ, ಹಾಗಾಗಿ ಅದನ್ನು ಇಲ್ಲಿ ಒಣಗಾಕಿದ್ದಾರೆ ಅದರ ತೆನೆಗಳನ್ನು. ಇದೆಲ್ಲ ತುಂಬಿ ಚೀಲಕ್ಕೆ ಹಾಕಿ ಕಸ ಗುಡಿಸಿ ಕ್ಲೀನ್ ಮಾಡ್ಬೇಕೀಗ ನಮ್ಮದು ಟಾಸ್ಕ್.
ಹ್ಞೂ ಬಿಡು, ಬಿಡ್ಲಪ್ಪ ಇದನ್ನ.
ಹ್ಞೂ
ಬಿಡು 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 ಸಾಕು.
ಬನ್ನಿ ಬನ್ನಿ, welcome.
ಬನ್ನಿ ಬನ್ನಿ, welcome.
ಮನೆಯಲ್ಲಿ ಆದರೆ, ಊರಲ್ಲಿ ಬೆಂಗಳೂರಲ್ಲಾದರೆ ನಮ್ಮ ಮನೆಗಳಲ್ಲಿ ಎಲ್ಲ ಐಟಮ್ಸ್ ಇರುತ್ತೆ, ಮಾಡೋದು ಈಸಿ. ಈಗ ಅಲ್ಲಿಂದ ಇಲ್ಲಿಗೆ ಒಂದೂ ಬಿಡದೇನೆ ತುರಿಯೋ ಮಣೆ, ಚಾಕು, ಪಾತ್ರೆಗಳು, ಉಪ್ಪು, ಖಾರ ಎಲ್ಲ ಹೊತ್ಕೊಂಬಂದಿರೋದು.
ಹಾಂ, ಒಂದು ತಂದಿದ್ದೀವಿ, ಇನ್ನೊಂದು ತರಬೇಕು.
ಕಿಶು, ಏನು ಮಾಡ್ತಿದ್ಯಾ?
ಹ್ಮ್ ಫೈರ್ ಕ್ಯಾಂಪು ಪಾಪ, ನೀನು ಬರ್ಕೊಂಡು ಹಾಕು.
ಪಪ್ಪ, ಅವಾಗ ಮುತ್ತು ಮಾಮ ಮನೇಲಿ ಎಲ್ಲ ಇದು ನಾವು ಫೈರ್ ಕ್ಯಾಂಪ್ ಮಾಡ್ತಿದ್ವಿ. ಅವಾಗ ಮುತ್ತು ಮಾಮ ಮನೆಗೆ ಯಾರೋ ಕಿತ್ತಾಡೋ ಮಾಡ್ತಿದ್ವಿ, ಅವಾಗ ಜ್ಯೂಸ್ ಕುಡಿತಿದ್ವಿ.
ನಮ್ಮ ಸಮಷ್ಟಿಯ ಗೆಳೆಯರನ್ನ ಕಾಯುತ್ತಾ ನಾವು ಫೈರ್ ಕ್ಯಾಂಪ್ ಶುರು ಮಾಡಿದ್ದೀವಿ.
ಅಯ್ಯೋ ಸುಡ್ತಾ ಇದೆ, ಈಗ ಸುಡ್ತಾ ಇದೆ.
ಇದು ಇಲ್ಲಿವರೆಗೂ ಬಂದಿದೆ ಇದು. ಅದು ಜಾಯಿಂಟ್ ಇದೆ ಪರ ಬಿಚ್ಚಲ್ಲ ಅದು.
ಅದು ಉದ್ದ ಇದೆ ಕಡ್ಡಿ, ಅದು
ಹಂಗೆ ಬರ್ಲಿ ತಗೋ, ಏನಾಗುತ್ತೆ. ಇಲ್ಲೇ ಕುತ್ಕೊಂಡು ಹಾರ್ಸ್ಕೊಡ್ರಿ.
ಅದಕ್ಕೆ ದೂರ ರೀ.
ಅಲ್ಲಿ ಬಿಸಿ ಬಿಸಿ ಆಗ್ತಿದ್ಯಾ? ಗೊಲನಿ ಗೋಲನಿ ಗೊಲನಿ ಗೋಲನಿ.
ಇವಾಗ ಆರಾಮಾಗಿ ಕಿತ್ಬೋದು ಇದು.
ಮನೆಗೆ ಬಿಸಿ ಬಿಸಿ ಓಕೆನಾ?
ಗುರು ಬಿಸಿ ಬಿಸಿ ಇದೆ ಇದೆಯಲ್ಲ, ಅದಕ್ಕೆ ನಂಗೆ ಏನಾಗ್ತಿಲ್ಲ. ಅವಳು ತಣ್ಣಗಿರೋಳು ತಾನೆ, ತಣ್ಣಗೆ ಇರುತ್ತೆ ಅವಳು.
ಏನ್ ಕಿಶು ಅದು?
ಮಿಂಚುಳ ಇಲ್ಲಿ
ಬಾಯಲ್ಲಿ ತೋರ್ಸ್ಬೇಕು ಕತ್ಲಲ್ಲಿ.
ಅದೇ ನೀವು ಲೈಟ್ ಹಾಕಿದ್ರೆ ಕಾಣಿಸಲ್ಲ.
ಎಲ್ಲಿ ಸಿಕ್ತು ಮಿಂಚುಳ?
ಇಲ್ಲಿ ಲೈಟ್ ಹೊಡಿತಿದೆ. ಓಯ್ ಲೈಟ್ ಹೊಡಿ
ಕತ್ಲಲ್ಲಿ ತೋರ್ಸು.
ಇಲ್ಲಿ.
ವಾ, ಎಲ್ಲಿ ಸಿಕ್ತು ಕಂದ ನಿಂಗೆ?
ಇಲ್ಲಿ ನೋಡ್ದಲ್ಲಿ ನೋಡ್ದಲ್ಲಿ ನಾವು ನಿಜವಾಗಿ ಸುಮ್ಮನೆ ಸೈಲೆಂಟ್ ಆಗಿದ್ರೆ ಮಾತ್ರ ಸಿಗತ್ತಿದು.
ಹ್ಮ್ ಹ್ಮ್ ಇಲ್ಲೂ ಇದಾವಪ್ಪ ಮಿಂಚುಳ ಸಿಕ್ಕಾಪಟ್ಟೆ. ಎಲ್ಲಿ ಗೊತ್ತಾಯ್ತು ನಿಂಗೆ ಮಿಂಚುಳ ಹಿಂಗೆ ಇಟ್ಕೋಬೇಕು ಅಂತ?
ಒಂದ್ ಕಲ್ ಮೇಲೆ ಹಿಂಗೆ ಬಂದ್ ಕೂತ್ಕೊಬಿಡ್ತು, ಹಿಂಗೆ ರಪ್ಪ ಅಂತ ನಾ ಹಿಂಗ್ ಇಟ್ಕೊಂಡ್ಬಿಟ್ಟೆ.
ಸೂಪರ್. ಬಟ್ ಲೋಟದಲ್ಲಿ ಹೆಂಗೆ ಹಾಕೊಂಡೆ?
ಮತ್ತೆ ಕಲ್ ತಗೊಂಡೆ, ಇದ್ರ ಮೇಲೆ ಹಾಕ್ಬಿಟ್ಟೆ. ಹಿಂಗ ಉಫ್ ಅಂತ ಮಾಡಿದ್ರೆ ಮೇಲ್ ಬಂತು, ಅಂಟ್ಕೊಂಡ್ಬಿಟ್ಟಿತ್ತು. ಅಷ್ಟ್ರಲ್ಲಿ ಹಿಂಗ್ ಮಾಡ್ಬಿಟ್ಟ ಅಷ್ಟೇ.
ನಿನಗೆ ಯಾರು ಐಡಿಯಾ ಕೊಟ್ಟಿದ್ದು ಹಿಂಗೆ ಮಿಂಚುಳ ಹಿಡಿಬೋದು ಅಂತ? ಎಲ್ಲಿ ನೋಡಿದೆ ಹೇಳಿ ನೀನು?
ಆ, ಗಾಂಧಾರಿ, ಇದು Mahabharata.
Very good.
God is God, ಅಷ್ಟೇ ಅಷ್ಟೇ ಅಷ್ಟೇ.
Nameless, formless, but tasteful.
Yes yes. So ready ಈಗ ನಮ್ಮ ಆನಂದ್ ಮಾಸ್ಟ್ರು.
ನಾಮ್ ನಾಮ್ಲೆಸ್
ಹಾಕಿ ಮಾಸ್ಟ್ರೆ.
ಅಪ್ಪ, ಇದು ಅನ್ಯಾಯ ಅನ್ಸಲ್ವಾ ನಿಮ್ಗೆ?
ಈಗ ಈ ಕಡೆಗೆ ಸನ್ಮಾನ್ಯ ರಾಘಣ್ಣನವರ ಮುಖ ತೋರಿಸ್ತಾ ಇದ್ದೇವೆ.
ಇಲ್ಲಿ ಹಾಕ್ಲೇ ಇಲ್ಲ.
ಹಾ ಯಾಕೆ?
ಅನ್ನ ತಿನ್.
ಅಪರೂಪಕ್ಕೆ ಸಮಷ್ಟಿ ಜೊತೆಗೆ ಬಂದಿರತಕ್ಕಂಥ ಮಾನ್ಯ ಭರತ್ ಅವರು.
ಏಯ್ ನಮ್ಮ ಮಂಜಣ್ಣ ತೋರ್ಸ್ರಿ, ಡಬಲ್ ಎಮ್ ಎ ಅವ್ರ ಮಾಮ ಅವರು.
ಇಲ್ಲಿ ತಗೊಳ್ಳಿ, ನಾವೇ ನಾವೇ ಇಲ್ಲಿದ್ದೀವಿ.
ಮಾಮನ್ ಹಾಕೊಳ್ಳಿ.
Thank you, thank you, thank you.
ಮಾಮ ಮಾಮ
ಜಿ ಕೆಗೆ ಎಕ್ಸ್ಟ್ರಾ ಲೈಟ್ ಬೇಕು ಹಾಕ್ರಿ ಒಂಚೂರು ಅವ್ರಿಗೆ.
ಅಯ್ಯೋ, ಅದಕ್ಕೆ ಬೇಕಾಗಿರೋದೇ ಎಕ್ಸ್ಟ್ರಾ ಲೈಟು ಮಚ್ಚ.
ಲೈಟ್ ಹಾಕಿ ಜಿ ಕೆನ ತೋರಿಸಿ.
ಹೆಸರಲ್ಲೇ ಮಗು ಇಟ್ಕೊಂಡಿರುವಂತ ಶ್ರೀವತ್ಸ.
ಅಲ್ಲ, ಕಡೆಗೆ ಅಲ್ಲ, ಕಟ್ಟ ಕಡೆಗೆ ಉಳಿಯುವ ಒಬ್ಬನೇ ಒಬ್ಬ ವೆಜಿಟಿ ಪ್ಯೂರ್ ವೆಜಿಟೇರಿಯನ್ ನಾನು. ಜಿ ಕೆ ಜ್ಞಾಪಕ ಇಟ್ಕೊಳ್ಳಿ.
ಹೆಂಗ್ ಬೈತ ನೋಡ ಬರ್ತಾವನು ಲೋಪರು.
ಪ್ರಪಂಚದಲ್ಲಿ ಎಲ್ಲರೂ ಕಾಂಟಾಮಿನೇಷನ್ ಆಗ್ಬೋದು, ಮೊಟ್ಟೆ ಅದು ಇದು ಕೇಕ್ ತಿಂದ್ಬಿಟ್ಟು. ನಾನಿಲ್ಲ, ಎಲ್ಲ ಪ್ಯೂರ್ ವೆಜ್.
ಇದು ಸಾರಾಕ
ಸಾಕು, ಇದನ್ನು ಸ್ವಲ್ಪ ಸಾಂಬಾರು ಹಾಕಿ ಮಾಸ್ಟ್ರೆ. ಹಾ, ಇದು ಬೆಳಗ್ಗೆ ತಿಂತಾ ಇದ್ದು ನಾನು.
ಉಪ್ಪು ಕೊಡಮ್ಮ.
ಉಪ್ಪಿಲ್ಲ ತಾನೆ, ಅದಕ್ಕೆ ಒಂದ್ಸಲ ಬೇಯಿಸ್ಬೇಕಾಯ್ತು.
ಉಪ್ಪು ಉಪ್ಪು.
ಉಪ್ಪು ನನ್ನ ಹೆಂಡತಿ ಕೇಳ್ರೆ ಕೊಡ್ತಾಳೆ, ಅವಳ ಹತ್ರ ಇದೆ. ಮಾ thank you and good night, take care. Samashti Jai.